ಏನ್ ಶುರು ಅಂತ ಆ ಪಾದಯಾತ್ರೆ ಇವತ್ತಿನ ದಿನ ಮುಂಚೂಣಿಯಲ್ಲಿ ಯಾರದಾರ ಅಂತಂದ್ರೆ ಪೊಕ್ಸ್ಕೊ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಾಗಿ ಇಪ್ಪತ್ತ್ ದಿನ ಜೈಲಿಗೆ ಹೋಗಿ ಬಂದವರು ಇವತ್ತ ಪಾದಯಾತ್ರೆ ಮುಂದಾಳತ್ವ ವಹಿಸ್ ಗೊತ್ತದ ಆಮೇಲೆ ಇದೇ ಎರಡು ತಿಂಗಳ ಹಿಂದೆ ಕುಮಾರಸ್ವಾಮಿ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಕುಟುಂಬಸ್ಥರು ಮಾಡಿದಿರುವಂತ ಎಂತ ಹೊಲ್ಸ ಹಗರಣ ಎಂಥ ಹೊಲಸು ರಾಜಕೀಯ ಇವತ್ತು ಕರ್ನಾಟಕದ ಮಹಿಳಾ ಸಂಕುಲನೆ ಇಡೀ ದೇಶದ ಮಹಿಳಾ ಸಂಕುಲನಲ್ಲಿ ತಲೆ ತಗಿಸುವಂತ ಕೆಲಸ ಅವ್ರು ಮಾಡಿದ್ರು ಕೂಡ ಅದರ ಬಗ್ಗೆ ರಾಜ್ಯಪಾಲರು ಅವ್ರಿಗೆ ಒಂದೇ ಒಂದು ನೋಟಿಸ್ ಕೊಡ್ಲಿಲ್ಲ ಒಂದೇ ಒಂದು ಅದರ ಇಶ್ಯೂ ಅಂತ ಕ್ರಿಯೇಟ್ ಮಾಡಲಿಲ್ಲ ಆಯ್ತಲ್ಲ ಯಾವ ನಾವು ಬಾಯಿ ತೆಗೆದಿಲ್ಲ ಅಂತ ಹೇಳ್ತೀವಿ ಎಲ್ಲದ್ರ ಬಗ್ಗೆ ಬಾಯಿ ತೆಗೆದು ತೆಗೆದು ಇಟ್ಟಾರಲ್ಲ ನಮ್ಮ ನಾಯಕರು ರಾಜ್ಯದಿಂದ ಜಿಲ್ಲಾ ಮಟ್ಟದವರೆಗಿನ ಎಲ್ಲಾ ನಾಯಕರು ಕೂಡ ಇವತ್ತು ಪಿ ಎಸ್ಐ ಹಗರಣ ಇಟ್ಕೊಳ್ಳಿ ಕಾಯಿನ್ ಹಗರಣ ಆಗಲಿ ಎಲ್ಲಾನು ತೆಗೆದು ಇಟ್ಟಾರೆ ಮೊನ್ನೆ ಹಿಂದೆ ಎಂ ಅವರು ಇದೇ ಇವತ್ತೇನು ಪಾದಯಾತ್ರೆ ಆಯೋಜನೆ ಮಾಡಿದ್ದಾರೆ ಅದರಲ್ಲಿರುವ ಕೆಲವೊಂದು ಕೆಲವೊಂದಷ್ಟು ಒಂದು ಹನ್ನೆರಡು ಬೇಸ್ ಒಂದು ಡಜನ್ ನಾಯಕರ ಇಪ್ಪತ್ತು ಹಗರಣಗಳನ್ನು ತೆಗೆದು ಮುಂದಿಟ್ರು ಇದ್ರ ಬಗ್ಗೆ ತನಿಖೆನು ಕೂಡ ಆಗ್ಯದ ಮತ್ತು ಬರೇ ಬರೀ ಇದೇ ಅವರಿಗೆ ಬಳ್ಳಾರಿಯಿಂದ ಗಣಿ ದಣಿಯವರ ವಿರುದ್ಧ ಪಾದಯಾತ್ರೆ ಶುರು ಸಿ ಸಿಎಂ ಸಿದ್ದರಾಮಯ್ಯ ಸಾಹೇಬರು ಇವತ್ತಿನ ದಿನ ಹೇಳಬೇಕು ಅಂತಂದ್ರೆ ಇದು ಕರ್ನಾಟಕದಲ್ಲಿ ಮಾತ್ರ ಇವರು ಈ ದುಷ್ಟನೀತಿ ದುರ್ನೀತಿ ಅಳವಡಿಕೆ ಮಾಡ್ತಾ ಇಲ್ಲ ಈ ಪದ್ಧತಿನ ಅವರು ಈಗಾಗಲೇ ಮಹಾರಾಷ್ಟ್ರ ಮತ್ತು ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಮತ್ತು ಶಿವಸೇನಾನ ಕೆಡವಿ ಬಿ ಜೆ ಪಿ ಸರ್ಕಾರ ರಚನೆ ಮಾಡಿರೋದು ತಮಗೆ ಮಾಧ್ಯಮದವ್ರಿಗೆ ಗೊತ್ತಿಲ್ವಾ ಜಾರ್ಖಂಡ್ ಟ್ರಿಕ್ ಹಿಟ್ಟು ಬಳಸಿಲ್ವಾ ಮಧ್ಯಪ್ರದೇಶದಲ್ಲಿನೂ ಕೂಡ ಇದ್ದಂಥ ಕಾಂಗ್ರೆಸ್ ಸರ್ಕಾರನ ಕೆಡವಿ ತಮ್ಮ ಬಿ ಜೆ ಪಿ ಸರ್ಕಾರ ಮಾಡಿದ್ರು ದೆಹಲಿಯಲ್ಲಿ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿಗಳನ್ನ ಇಲ್ಲ ಸಲ್ಲದ ಆರೋಪದ ಮೇಲೆ ಜೈಲಿಗೆ ಕಳಿಸ್ತಾರೀ ಎಲ್ಲೆಲ್ಲಿ ಹಿಂದುಳಿದ ಶೋಷಿತ ಸಮುದಾಯದ ಧ್ವನಿ ಇಲ್ಲದ ಜನರ ಧ್ವನಿಯಾಗಿರುವಂತ ಜನಪ್ರಿಯ ಮುಖ್ಯಮಂತ್ರಿಗಳು ಎಲ್ಲೆಲ್ಲದಾರೋ ಅವರನ್ನ ಮೂಲೆ ಗುಂಪು ಮಾಡೋದೇ ಈ ಬಿಜೆಪಿ ಸರ್ಕಾರದ ಒಂದು ಒಂದು ಇದು ಆಗಿಬಿಟ್ಟದು ಸೊ ಈಗಾಗಲೇ ಇದೇ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಇದ್ದಾಗ ಏನ್ ಮಾಡಿದ್ರು ಕಾಂಗ್ರೆಸ್ ಜೊತೆ ಬಂದು ಮುಖ್ಯಮಂತ್ರಿ ಆದ್ರು ಅಡಿಗೆ ಮಾಡಿಟ್ಟಿದ್ದು ಒಮ್ಮೆ ಬಂದು ಊಟ ಮಾಡಕ್ ಬಂದ್ರು ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಮುಂದವ್ರು ಅವ್ರಿಗೆ ಬಲಿಯಾಗಿ ಏನ್ ಮಾಡಿದ್ರು ಬಿಜೆಪಿ ಜೊತೆ ಕೈ ಸೇರಿಸಿ ಈ ರಾಜ್ಯದ ಸರ್ಕಾರನ ಕಾಂಗ್ರೆಸ್ ಸರ್ಕಾರನ ಉಳಿಸ್ ಉಳಿಸುವಂತ ಕೆಲಸ ಮಾಡಿ ಮತ್ತ ಇವತ್ತಿನ ದಿನ ಅವ್ರ ಜೊತೆನೆ ಹೋಗಿ ಕೈ ಜೋಡಿಸಿದ್ದಾರೆ ಬಿಎಂ ಜೊತೆ ಬಿಜೆಪಿಯವ್ರ ಜೊತೆನೆ ಕೈ ಜೋಡಿಸಿದ್ದಾರೆ ಏನ್ ನೈತಿಕತೆ ಇದೆ ಅವರಿಗೆ ಮಾತಾಡಕ್ಕೆ ಏನಿದೆ ಅವರಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಜನಪರವಾದಂತ ಯೋಜನೆಗಳು ಕೊಡ್ತಾ ಇಲ್ವಾ ಜನರಿಗೆ ಜನ ಹೇಳ್ತಾ ಇದ್ದಾರೆ ರೀ ಇಲ್ಲಿ ನಾವು ಇದ್ದವರೆಲ್ಲ ಇವತ್ತು ಬಿ ಪಿ ಎಲ್ ಕಾರ್ಡ್ಗಿಂತ ಉತ್ತಮರೇ ಇವತ್ತು ಯೋಜನೆಗಳನ್ನು ತಗೊಳ್ತಾ ಇದ್ದಾರೆ ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಚಳುವಳಿಯಿಂದ ರಾಜಕೀಯಕ್ಕೆ ಬಂದವರೇ ಹೊರತು ಯಾರೋ ಅಡಿಗೆ ಮಾಡಿಟ್ಟುದನ್ನು ಒಮ್ಮೆ ಬಂದು ಊಟ ಕುಂತವ್ರಲ್ಲ ಅವರು ಲೂಹಿಯ ನಂಜುಂಡಸ್ವಾಮಿ ಅಂತವರನ್ನು ಅಧ್ಯಯನ ಮಾಡಿ ಅವ್ರನ್ನ ಫಾಲೋ ಮಾಡಿ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಚುಕ್ಕಾಣಿ ಹಿಡಿದಿದ್ದಾರೆ ಅವರು ಅಧಿಕಾರಕ್ಕೆ ಬಂದ ಕೆಲವೇ ಕೆಲವು ಕೆಲವೇ ದಿನಗಳಲ್ಲಿ ಅವರು ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿದ್ದಾರೆ ಬಡವರ ಪರ ಮಹಿಳೆಯರ ಪರ ಹಿಂದುಳಿದವರ ಪರ ಶೋಷಿತರ ಪರ ತಳ ಸಮುದಾಯದ ಪರವಾಗಿರುವಾಗ ಎಲ್ಲ ಪ್ರತಿಯೊಂದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ